ಬರಲ್ಲ. ಹ್ಞೂ. ಡಾಕ್ಟರ್ ಶಿವರಾಮ್ ಕಾರಂತ್ ಲೇಔಟ್ ವಿಲೇಜ್ ಮ್ಯಾಪ್ ಇದು. ಒಟ್ಟು 180 ಎಕರೆ ಅಕ್ವಿಸಿಷನ್ ಆಗಿದೆ ಶಿವರಾಮ್ ಕಾರಂತ್ ಲೇಔಟ್ಗೆ. ಈ ಲಕ್ಷ್ಮೀಪುರ ಕ್ರಾಸ್ ಅಂತ ಇದು, ಲಕ್ಷ್ಮೀಪುರ ವಿಲೇಜ್ ಇದು. ನೋಡಿ, ಇದು ಫ್ಯಾಕ್ಟ್ರಿ ಶೆಡ್ ಇವೆಲ್ಲ. ಇದೆಲ್ಲ ಫ್ಯಾಕ್ಟ್ರಿ ಶೆಡ್ಡು. ಇದು ಕೊನೆ ಬೌಂಡ್ರಿ ಇದು. ಇದೆಲ್ಲ ಇದು ಲಕ್ಷ್ಮೀಪುರ ಕ್ರಾಸ್ ಇದು. ಲಕ್ಷ್ಮೀಪುರ ಕ್ರಾಸ್ ಹಿಂಗೆ ಬಂದು ಹಿಂಗೆ ಹೋದ್ರೆ ಬೇಲ್ಕೆರೆಗೆ ಹೋಗುತ್ತೆ. ಇದು ಸ್ಟ್ರೈಟ್ ಇದೆಲ್ಲ ಲಕ್ಷ್ಮೀಪುರ ವಿಲೇಜು. ನೋಡಿ, ಈ ಪಾಯಿಂಟ್ ಬಂದು ಇಲ್ಲಿದೆ ನೋಡಿ. ಇದೆಲ್ಲ ಫ್ಯಾಕ್ಟ್ರಿ ಶೆಡ್ಡು. ಇದೆಲ್ಲ ಫ್ಯಾಕ್ಟ್ರಿ ಶೆಡ್ಗಳು ಇವೆಲ್ಲ. ಆ ಕಡೆ ಎಲ್ಲ ಲಕ್ಷ್ಮೀಪುರ ವಿಲೇಜು. ಈ ವಿಲೇಜ್ ಲಕ್ಷ್ಮೀಪುರ ವಿಲೇಜ್ನೇ ತಗೊಂಡು ಈಗ ಟೋಟಲ್ ಒಟ್ಟು 180 ಎಕರೆ ಮಾಡಿರೋದು ಇದು. 180 ಎಕರೆ, 180 ಎಕರೆ ಶಿವರಾಮ್ ಕಾರಂತ್ ಲೇಔಟ್ ಮಾಡಿರೋದು ಇದು. ಇದು ಲಕ್ಷ್ಮೀಪುರ ನೋಡಿ, ಈ ಬೌಂಡ್ರಿ ಇದು. ನಾವು ಇಲ್ಲಿ ನಿಂತಿರೋ ಪ್ಲೇಸ್ ಇವಾಗ ಇಲ್ಲಿದೆ. ಇಲ್ಲಿ ನಾವು ಇಲ್ಲಿ ನಿಂತಿದ್ದೀವಿ, ಈ ಪ್ಲೇಸಲ್ಲಿ ಇದೆ ನಾವೀಗ. ಇದು 80 ಫೀಟ್ ರೋಡ್ ಈಗ ಇದು. ಆವಾಗ ಎಲ್ಲ ಹೊಲ ಗದ್ದೆಗಳು ಇತ್ತು ಇದು. ಹೊಲ ಗದ್ದೆಗಳು ಇದೆಲ್ಲ, ಹೊಲ ಗದ್ದೆ. ಈಗೆಲ್ಲ ಇದು 80 ಫೀಟ್ ರೋಡ್ ಇದು. ಕಮರ್ಷಿಯಲ್ ಮಾಡಿದ್ದಾರೆ. ಇದು 2 ಎಕರೆ BDA complex ಇದು. ಫ್ಯೂಚರ್ಗೆ BDA complex ಬರುತ್ತೆ ಇದು. 2 ಎಕರೆ ಇದು 80 ಫೀಟ್ ರೋಡು. ಅದೆಲ್ಲ 40-60 ಕಮರ್ಷಿಯಲ್ ಸೈಟ್ ಇವೆಲ್ಲ. ಇದೆಲ್ಲ ಸೈಟ್ ನಂಬರಲ್ಲಿ ಬರೆದಿದ್ದಾರೆ. 40-60 ಕಮರ್ಷಿಯಲ್ ಸೈಟ್ಗಳು. ನಂಬರ್ ಬೇಕಾದ್ರೆ ತೋರಿಸ್ತೀವಿ ರೀ. ನೋಡಿ, ಸೆಕ್ಟರ್ 7 ಇದು. ಸೆಕ್ಟರ್ 7, ಸೈಟ್ ನಂಬರ್ 26. ಈ ನಂಬರ್ ಬರೆದಿಲ್ಲ. ಒಟ್ಟು 3500 ಎಕರೆ ಮಾಡಿದ್ರು ಶಿವರಾಮ್ ಕಾರಂತ್ ಲೇಔಟ್ಗೆ. ಅದರಲ್ಲಿ ಲಕ್ಷ್ಮೀಪುರ ವಿಲೇಜ್ ಇದು. ಲಕ್ಷ್ಮೀಪುರ ವಿಲೇಜ್ ಕೊನೆ ಬೌಂಡ್ರಿ ತೋರಿಸ್ತೀನಿ ಇದೆ, ಆಮೇಲೆ ಹಾಕಿದ್ರೆ ಹೋಗಿ.
ನೋಡಿ, ಇದು 80 ಫೀಟ್ ರೋಡು. ಅವಾಗ ಮೇಲಿದ್ವಿ, ಕೆಳಗಡೆ ಬಂದಿದ್ದೀವಿ. ಈಗ ಒಂದು ಕಾಲು ಕಿಲೋಮೀಟರ್ ಕೆಳಗಡೆ ಬಂದಿದ್ದೀವಿ. 80 ಫೀಟ್ ರೋಡ್ ಹಿಂಗೆ ಹೋಗಿ, ಇದೊಂದು 60 ಫೀಟ್ ರೋಡ್ ಇದು. ಇದೊಂದು 80 ಫೀಟ್ ರೋಡು. ಇದು ಒಳ್ಳೆ ಸರ್ಕಲ್ ಆಗುತ್ತೆ ಮುಂದಕ್ಕೆ, ಬಿಗ್ ಸರ್ಕಲ್ ಇದು, ದೊಡ್ಡ ಸರ್ಕಲ್ ಇದು. ಎಲ್ಲ 300 ಅಡಿ 300 ಅಡಿ ಇದೆ, ದೊಡ್ಡ ಸರ್ಕಲ್ ಇದು. ಟ್ರಾಫಿಕೆಲ್ಲ ಏನೂ ಆಗಲ್ಲ ಇಲ್ಲಿ. ನೋಡಿ, ಇದು ವಿಲೇಜ್ ಮ್ಯಾಪು ಲಕ್ಷ್ಮೀಪುರ. ನಾವೀಗ ಟೋಟಲ್ ಇಲ್ಲಿದ್ದೀವಿ, ಈಗ ಈ ಪಾಯಿಂಟಲ್ಲಿ ಇದ್ದೀವಿ. ಈಗ ಈ ಪಾಯಿಂಟಲ್ಲಿ ಇದೆಲ್ಲ ಹಳೆಯ ವಿಲೇಜ್ ಇದು, ಎಲ್ಲ ಹೊಲ ಗದ್ದೆಗಳಿತ್ತು. ಈಗ ಇದೆಲ್ಲ ಲೇಔಟ್ ಮಾಡಿದ್ದಾರೆ. 80 ಫೀಟ್ ರೋಡ್ ಇದು. ಹೀಗೆ ಹೋದರೆ ಇದಕ್ಕೆ ಹೋಗುತ್ತೆ, ಜಾಲಹಳ್ಳಿ ಕ್ರಾಸ್ಗೆ ಹೋಗುತ್ತೆ ಇದು. ಇದು ರಾಜಲಕ್ಷ್ಮಿ ಆಸ್ಪತ್ರೆ ಅಂತ, ಅದು ತೋರಿಸ್ತೀನಿ, ಆ ಕಡೆ ಇದೆ ಅದು. ಶಿವರಾಮ್ ಕಾರಂತ ಒಟ್ಟು ಲಕ್ಷ್ಮೀಪುರ ಕ್ರಾಸ್ ಒಟ್ಟು 180 ಎಕರೆ ಅಕ್ವಿಸಿಷನ್ ಆಗಿರುತ್ತೆ ಇದು. ಈ ಕಡೆ ಇದು ಸೋಮಶೆಟ್ಟಹಳ್ಳಿ ವಿಲೇಜ್ ಇದು. ಸೋಮಶೆಟ್ಟಹಳ್ಳಿ ಇದು, ಸೋಮಶೆಟ್ಟಹಳ್ಳಿ ಹಿಂಗೆ ಹೋದರೆ ಸೋಮಶೆಟ್ಟಹಳ್ಳಿ ಬರುತ್ತೆ. ಇದೆಲ್ಲ ಸೋಮಶೆಟ್ಟಹಳ್ಳಿ. ನೆಕ್ಸ್ಟು ವಿಲೇಜ್ ಅದು ಮಾಡ್ತೀವಿ, ಆ ಕಡೆ ಹೋಗ್ಬೇಕಿನ್ನ. ನೆಕ್ಸ್ಟು ತೊಗೊಬೇಕು ವಿಲೇಜ್ ಮ್ಯಾಪ್. ಇದೆಲ್ಲ 80 ಫೀಟ್ ರೋಡು. ಇದು ಬಿಗ್ ರಾಜಕಾಲುವೆ ಇದು. ಇದೆಲ್ಲ ಪಾರ್ಕ್ ಮಾಡ್ತಾರೆ, ಪಾರ್ಕು. ಇದು 80 ಫೀಟ್ ರೋಡ್ ಇದು. ಇದು ಹಿಂಗೆ ಮುಂದೆ ಹೋದರೆ ಜಾಲಹಳ್ಳಿ ಕ್ರಾಸ್ ಹೋಗುತ್ತೆ ರೋಡ್ ಇದು. ಈ ಬಿಲ್ಡಿಂಗ್ ಎಲ್ಲ ಉಳಿಸಿದ್ದಾರೆ, ಇದೇನು ಹೋಗಿಲ್ಲ. ಇದು ಜಾಲಹಳ್ಳಿ ಕ್ರಾಸಿಂದ ಬರೋ ರೋಡ್ ಇದು. ಆ ಕಡೆ 60 ಫೀಟ್ ರೋಡ್ ಮಾಡ್ತಾ ಇದ್ದಾರೆ ಕೆಲಸ. ಇದು 80 ಫೀಟ್ ರೋಡ್ ಇದು. ಹಿಂಗೆ ಹೋಗಿ ಕನೆಕ್ಟ್ ಮಾಡ್ತಾರೆ ಜಾಲಹಳ್ಳಿ ಕ್ರಾಸು, KG ಹಳ್ಳಿ, ಹಿಂಗೆ ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋದರೆ ಗಂಗಮ್ಮ ಸರ್ಕಲ್ಲು ಹೀಗೆ ಮಾಡ್ತಾರೆ. ಅದು 60 ಫೀಟ್ ರೋಡು. ಅದು ರಾಜಲಕ್ಷ್ಮಿ ನರ್ಸಿಂಗ್ ಹೋಮ್ ಅಂತ ಇದು ತೋರಿಸ್ತೀನಿ, ವಿಲೇಜ್ ಮ್ಯಾಪ್ ತೋರಿಸ್ತೀನಿ ಇವಾಗ. ಎಲ್ಲ ವರ್ಕರ್ಸ್ ಎಲ್ಲ ಬರ್ತಾ ಇದ್ದಾರೆ ಈಗ. ಈಗ ಟೈಮ್ ಬಂದು 9 ಗಂಟೆ. ಎಲ್ಲ ವರ್ಕರ್ಸ್ ಎಲ್ಲ ಬಂದು ಕೆಲಸ ಮಾಡೋಕೆ ರೆಡಿ ಆಗ್ತಾ ಇದ್ದಾರೆ ಎಲ್ಲ.
ಇದು ಲಕ್ಷ್ಮೀಪುರ ವಿಲೇಜ್ ಇದು. ಇದು ನೋಡಿ, ರಾಜಲಕ್ಷ್ಮಿ ಹಾಸ್ಪಿಟ್ಲ್ ಅಂತ. ಈ ರಾಜಲಕ್ಷ್ಮಿ ಇಲ್ಲಿ ಕಾಣಿಸುತ್ತೆ ನೋಡಿ. ಇದೇ ರಾಜಲಕ್ಷ್ಮಿ ಹಾಸ್ಪಿಟ್ಲ್ ಇದು. ಅದೇ ರಾಜಲಕ್ಷ್ಮಿ ಹಾಸ್ಪಿಟ್ಲ್. ಅದು 60 ಫೀಟ್ ರೋಡ್ ಅದು. ಅಲ್ಲಿ ಮುಂದೆ ಮಾಡ್ತಾ ಇದ್ದಾರೆ ಅದು. ಇದು ಲಕ್ಷ್ಮೀಪುರ ವಿಲೇಜ್ ಟೋಟಲ್. ಈಗ ನಾವು ಈ ಪಾಯಿಂಟಲ್ಲಿ ಇದ್ದೀವಿ ಈಗ. ಈ ಪಾಯಿಂಟಲ್ಲಿ ಇದ್ದೀವಿ ಈಗ. ಇದು 80 ಫೀಟ್ ರೋಡು. ಈಗ ಬಂದು ಈಗ ಹೋಗಿದೆ. ಇದು ಜಾಲಹಳ್ಳಿ ಕ್ರಾಸ್ಗೆ ಹೋಗೋದು ರೋಡ್ ಇದು. ಲಕ್ಷ್ಮೀಪುರ 180 ಎಕರೆ ಒಟ್ಟು. ಇದೆಲ್ಲ ಟೋಟಲ್ ಒಟ್ಟು ಲಕ್ಷ್ಮೀಪುರ ವಿಲೇಜು. ವಿಲೇಜ್ ಇದೆಲ್ಲ ಅವ್ರದ್ದೇ ಲ್ಯಾಂಡು. ಇಲ್ಲಿ ನಾವು ಈ ಪಾಯಿಂಟಲ್ಲಿ ಇದ್ದೀವಿ ಈಗ. ಇದು 80 ಫೀಟ್ ರೋಡ್ ಇದು. ಹಿಂಗೆ ಹೋಗಿ ಕನೆಕ್ಟ್ ಮಾಡಿ ಜಾಲಹಳ್ಳಿ ಕ್ರಾಸ್ ಕನೆಕ್ಟ್ ಮಾಡ್ತಾರೆ ರೋಡ್ ಇದು. 80 ಫೀಟ್ ರೋಡು ಇದು. 80 ಫೀಟ್ ರೋಡು ಹೊಸಾದು. ಇದೆಲ್ಲ 80 ಫೀಟ್ ರೋಡ್. ಇದೆಲ್ಲ 80 ಫೀಟ್ ರೋಡು. ಎಲ್ಲ ಕೆಲಸ ನಡೀತಾ ಇದೆ, ವರ್ಕು ಎಲ್ಲ ಕಂಪ್ಲೀಟ್ ಆಗುತ್ತೆಲ್ಲ. ಅಲ್ಲೆಲ್ಲ ಎಲ್ಲಿ ಓಡಾಡ್ತಾ ಇರೋದೆಲ್ಲ ಜಾಲಹಳ್ಳಿ ಕ್ರಾಸಿಂದ ಬೇಲ್ಕೆರೆಗೆ ಹೋಗೋ ರೋಡ್ ಅದು. ಲಕ್ಷ್ಮೀಪುರ ಬೇಲ್ಕೆರೆಗೆ ಹೋಗೋ ರೋಡ್ ಅದು. ನಮ್ಮ ವಿಡಿಯೋ ಬಂದು ನೇರ ದಿಟ್ಟ ನಿರಂತರ. ಹಂಗೆ ಜಾಲಹಳ್ಳಿ ಕ್ರಾಸ್ಗೆ ಹೋಗೋದು ರೋಡ್ ಅದು. ಇದು ಲಕ್ಷ್ಮೀಪುರ ಬೇಲ್ಕೆರೆ MS Palya connect ಆಗೋ ರೋಡ್ ಅದು. 60 ಫೀಟ್ ರೋಡು. ಇಲ್ಲ, ವರ್ಕ್ ನಡೀತಾ ಇದೆ. ಇದೆಲ್ಲ ಇದು 80 ಫೀಟ್ ಸ್ಟಾರ್ಟ್ ಆದ್ಮೇಲೆ ಎಲ್ಲ ಇಲ್ಲೇ ಓಡಾಡ್ತಾರಲ್ಲ ವೆಹಿಕಲ್ಸ್ ಎಲ್ಲ. ಇದೇ ಲಕ್ಷ್ಮೀಪುರ ಕೆರೆ ಇದು. ಲಕ್ಷ್ಮೀಪುರ ಕೆರೆ ಇಲ್ಲಿ ತೋರಿಸಿ ನೋಡಿ. ಆ ಕೆರೆ ಅದೇ, ಅದೆಲ್ಲ ಕೆರೆ. ಆ ಹಾಸ್ಪಿಟ್ಲಿಂದ ಹಂಗೆ ಬಂದು ಹಂಗೆ ಬಂದು ಹಂಗೆ ಇಲ್ಲಿ ಬಂದು ಇಲ್ಲಿಗೆ ಎಂಡಾಗಿದೆ. ಆ ಲಕ್ಷ್ಮೀಪುರ ಊರಿಗೆ ಎಂಡಾಗಿದೆ ಲಕ್ಷ್ಮೀಪುರ ಕೆರೆ ಅದು. ಮುಂದಕ್ಕೆ ಅದೆಲ್ಲ ಕೆರೆ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ. ಅದೆಲ್ಲ ನೆಕ್ಸ್ಟ್ ವೀಡಿಯೋ ಮಾಡ್ತೀವಿ. ಲಕ್ಷ್ಮೀಪುರ ಕೆರೆ ವೀಡಿಯೋ ಮಾಡ್ತೀನಿ ನೆಕ್ಸ್ಟು. ಎಲ್ಲ ವರ್ಕ್ ನಡೀತಾ ಇದೆ ಅಲ್ಲ, ಓಡಾಡೋಕ್ಕಾಗಲ್ಲ, ಆಗೋದಿಲ್ಲ, ಕಷ್ಟ ಇದೆ ಹೋಗೋದು. ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ಅಲ್ಲಿ. ಓಕೆ. ಹಾಂ, ಇದು ಟೋಟಲ್ ಒಟ್ಟು ಲಕ್ಷ್ಮೀಪುರ ವಿಲೇಜ್ ಇದು ಟೋಟಲ್. ನಾವು ಈ ಪಾಯಿಂಟಲ್ಲಿ ಇದ್ದೀವಿ ಈಗ. ಇಲ್ಲಿಗೆ ಎಂಡಾಗುತ್ತಿದ್ದು. ನಾವು ಈ ಪಾಯಿಂಟಲ್ಲಿ ಇದ್ದೀವಿ, ಇಲ್ಲಿಗೆ ಎಂಡಾಗುತ್ತಿದ್ದು. ಹಿಂಗೆ ಹೋಗಿ ಲಕ್ಷ್ಮೀಪುರ ವಿಲೇಜ್ ಟೋಟಲ್ ಒಟ್ಟು. 180 ಎಕರೆ ಅಕ್ವಿಸಿಷನ್ ಆಗಿದೆ ಟೋಟಲ್ ಇದು ಈ ವಿಲೇಜು. ವಿಡಿಯೋ ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೇರ ದಿಟ್ಟ ನಿರಂತರ ನಮ್ಮ ಚಾನಲ್.